ಆತ್ಮೀಯ ಸ್ನೇಹಿತರು, ಜನಪ್ರಿಯ ಶಾಸಕರು ಆದಂಥ ಸಮೃದ್ಧಿ ಮಂಜುನಾಥ್ ಅವರೇ, ಸಮಯ ಕಡಿಮೆ ಇದೆ. ವೇದಿಕೆಯ ಮೇಲಿರುವ ಎಲ್ಲ ಗಣ್ಯರೇ, ಇವತ್ತು ಶಿವನಾರಹಳ್ಳಿ ಹಾಲು ಉತ್ಪಾದಕರ ಸಹಕಾರ ಸಂಘಕ್ಕೆ ಒಂದು ಶುಭ ದಿನ. ಭಾಳ ದಿನಗಳಿಂದ ಈ ಒಂದು ಬಿಲ್ಡಿಂಗು ಆಗದೆ ಹಾಗೆ ನಿಂತಿತ್ತು. ಆದರೆ ಕಷ್ಟಪಟ್ಟು ಎಲ್ಲರೂ ಕೂಡ ಸೇರಿ ಆ ಒಂದು ಬಿಲ್ಡಿಂಗನ್ನು ಕಟ್ಕೊಂಡಿದ್ದೀರಿ. ಇದಕ್ಕೆ ಅನೇಕ ಇವರು ಕೂಡ ಸಹಾಯ ಮಾಡಿದ್ದಾರೆ. ಅದರಲ್ಲಿ ಸ್ವಲ್ಪ ನಿಂತೋಗಿತ್ತು. ಆ ನಿಂತೋದಾಗ ನಾನು ನಮ್ಮ ಶಾಸಕರನ್ನು ಆಗ ಸ್ವಲ್ಪ ಬಿಲ್ಡಿಂಗು ಇನ್ನೂ ಶಾಸಕರಾಗಿರಲಿಲ್ಲ ಆವಾಗ, ಇಲ್ಲ ಆಗಿಲ್ಲ, ಸ್ವಲ್ಪ ಈ ಬಿಲ್ಡಿಂಗ್ಗೆ ಸಹಕಾರ ಕೊಡಬೇಕು ಅಂತಂದಾಗ ಅವರು ಕೂಡ ಈ ಒಂದು ಬಿಲ್ಡಿಂಗ್ಗೆ ಅವರ ಸಹಕಾರ ಕೊಟ್ಟು 1.5 ಲಕ್ಷ ಹಣ ಕೊಟ್ಟು ಅವರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ನಮ್ಮ ಸಂಸ್ಥೆಯ ಪರವಾಗಿ ಮತ್ತು ಊರಿನ ಪರವಾಗಿ ನಾನು ಅವ್ರಿಗೆ ಆಭಾರಿ ಮತ್ತು ಕೃತಜ್ಞತೆಗಳನ್ನು ನಾನು ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಇಲ್ಲಿ ನಮ್ಮ ಒಕ್ಕೂಟದಿಂದ ಬಂದಿರತಕ್ಕಂಥದ್ದು ಎಲ್ರಿಗೂ ಗೊತ್ತಿರುವಂಥ ವಿಚಾರನೇ. ಮತ್ತು ಇನ್ನೊಂದು ವಿಚಾರ ಅಂತಂದರೆ, ಶಿವನಾರಹಳ್ಳಿಯಲ್ಲಿ ಹಾಲು ಭಾಳ ಕಡಿಮೆ. ಈ ಕಡಿಮೆ ಇರೋದ್ರಿಂದ ಲಾಭಾಂಶ ಕೂಡ ಕಡಿಮೆ ಬರ್ತದೆ. ಆದ್ದರಿಂದ ಪ್ರತಿಯೊಬ್ಬ ಮನೆಯವರು ಒಂದೊಂದು ಹಸು ಇಟ್ಕೊಂಡ್ರೆ ಡೈರಿನೂ ಚೆನ್ನಾಗಿ ನಡೀತದೆ, ಲಾಭಾಂಶನೂ ಚೆನ್ನಾಗಿ ನಡೀತದೆ. ನಿಮ್ಮ ಡೈರಿನೂ ಕೂಡ ನೀವು ಮುಂದಕ್ಕೆ ಚೆನ್ನಾಗಿ ಮಾಡ್ಕೊಂಡು ಹೋಗೋದಕ್ಕೆ ಅನುಕೂಲ ಆಗ್ತದೆ. ಆ ರೀತಿಯಲ್ಲಿ ನೀವು ಚೆನ್ನಾಗಿ ನಡ್ಸ್ಕೊಂಡು ಹೋಗಿ ಅಂತ ಹೇಳ್ತಾ, ನಿಮಗೆ ಒಕ್ಕೂಟದಿಂದ ಇನ್ನೂ ಅನೇಕ ಸೌಲಭ್ಯಗಳು ಬರ್ತವೆ, ಅವುಗಳನ್ನೆಲ್ಲ ಕೊಡೋದಕ್ಕೂ ಕೂಡ ನಾವು ಬದ್ಧರಾಗಿದ್ದೀವಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.